ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನೀವು ನೋಡ್ತಿದ್ದೀರ ಫ್ರೆಂಡ್ಸ್ ನನ್ನ ಸರಳ ಕೃಷಿ ಯೂಟ್ಯೂಬ್ ಚಾನಲ್ನ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ಅತಿ ಕಡಿಮೆ ಸಮಯದಲ್ಲಿ ಉತ್ತಮ ಗುಣಮಟ್ಟದ ಕೊಟ್ಟಿಗೆ ಗೊಬ್ಬರವನ್ನು ತಯಾರಿಸುವ ಸರಳ ವಿಧಾನವನ್ನು ನೋಡೋಣ. ಮೊದಲನೆಯದಾಗಿ ತಂದಿರುವ ಸೊಪ್ಪನ್ನು ಹಾಗೂ ಕಸಕಡ್ಡಿಗಳನ್ನು ಸಣ್ಣದಾಗಿ ಕತ್ತರಿಸಿ ಗೊಬ್ಬರದ ಗುಂಡಿಗೆ ಹಾಕಬೇಕು. ಹಾಗೆಯೇ ಸಗಣಿ ಮತ್ತು ಗೋಮೂತ್ರ ಹಾಗೂ ಕೊಟ್ಟಿಗೆ ಸ್ವಚ್ಛಗೊಳಿಸಿರುವ ನೀರಿನೊಂದಿಗೆ ಮಿಶ್ರಣ ಮಾಡಿದ ನಂತರವೇ ಸಿಂಪಡಿಸಬೇಕು. ಹಾಗೆಯೇ ಹೊಳೆ ಮತ್ತು ಹಳ್ಳದ ಬದಿಯಲ್ಲಿ ಸಿಗುವಂಥ ಕೆಸರು ಹಾಗೂ ಮಣ್ಣನ್ನು ಸಮ ಪ್ರಮಾಣದಲ್ಲಿ ಸೇರಿಸಬೇಕು. ಹೀಗೆ ಹೊಳೆ ಮತ್ತು ಹಳ್ಳದ ಕೆಸರನ್ನು ಹಾಕುವುದರಿಂದ ಗಿಡ ಮರಗಳಿಗೆ ಜೈವಿಕ ಕಾರ್ಯ ವೇಗವಾಗಿ ಸಾಗುತ್ತದೆ ಮತ್ತು ಗೊಬ್ಬರದ ಪ್ರಮಾಣವೂ ಕೂಡ ಜಾಸ್ತಿಯಾಗುತ್ತದೆ. ಹಾಗೆಯೇ ಅತಿ ಕಡಿಮೆ ಸಮಯದಲ್ಲಿ ಉತ್ತಮ ಗುಣಮಟ್ಟದ ಗೊಬ್ಬರ ಅಂದರೆ ಸುಮಾರು 60ರಿಂದ 70 ದಿನಗಳಲ್ಲಿ ನಮಗೆ ಮಡ್ಡಿ ಗೊಬ್ಬರ ಸಿಗುವಂಥದ್ದು. ಸೊಪ್ಪು ಹಾಗೂ ಕಸದ ಮೇಲೆ ಕೊಟ್ಟಿಗೆಯಲ್ಲಿರುವ ಸಗಣಿಯನ್ನು ಮಿಶ್ರಣ ಮಾಡದೆ ನೇರವಾಗಿ ಗೊಬ್ಬರದ ಗುಂಡಿಗೆ ಎಸೆಯುವುದರಿಂದ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು.